ಸಂಪಾಜೆ, ಪೆರಾಜೆ, ಮಡಪ್ಪಾಡಿ, ಅರಂತೋಡು ಸೇರಿದಂತೆ ತಾಲೂಕಿನ ವಿವಿಧ ಭಾಗದಲ್ಲಿ ಅಡಿಕೆ ಎಲೆ ಹಳದಿ ರೋಗ ಹಾಗೂ ಎಲೆಚುಕ್ಕಿ ರೋಗ ಹಬ್ಬಿದೆ ಎಂದು ಅಮರ ಸುಳ್ಯ ನಾಗರಿಕ ವೇದಿಕೆಯ ಪ್ರಮುಖರಾದ ಗೋಪಾಲ ಪೆರಾಜೆಯವರು ಸುಳ್ಯ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಅಡಿಕೆ ಎಲೆ ಹಳದಿ ರೋಗ ಹಾಗೂ ಎಲೆಚುಕ್ಕಿ ರೋಗದ ನಿವಾರಣೆಗೆ ವೈಜ್ಞಾನಿಕ ಸಂಶೋಧನೆಗಳನ್ನು ಮಾಡುವಲ್ಲಿ ಸರ್ಕಾರ ಯಾವುದೇ ಗಂಭೀರ ಪ್ರಯತ್ನ ಮಾಡಿಲ್ಲ ಎಂದು ಆರೋಪಿಸಿದರು.
ಒಂದು ಕಡೆ ಜೀವನ ನಿರ್ಣಯ ಆಗ್ತದೆ, ಇನ್ನೊಂದು ಕಡೆ ಆರ್ಥಿಕತೆ ತನ್ನಷ್ಟಕ್ಕೆ ತಾನೇ ಅದು ಚಾಲಿಗೆ ಚಾಲ್ತಿ ಆಗ್ತದೆ. ಆದರೆ ಕಳೆದ ಒಂದು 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 ದಶಕದಿಂದ ಈಚೆಗೆ ಈ ಈ ತರದ ಒಂದು ಪರಿಸ್ಥಿತಿ ನಾವು ಕಾಣ್ತೇವೆ. ಇದು ನಮ್ಮ ಜಿಲ್ಲೆಗೂ ಕೂಡ ಅನ್ವಯಿಸುವಂತ ವಿಚಾರ. ಇದನ್ನೊಂದು ಪ್ರಧಾನವಾಗಿ ನಾವು ಇಲ್ಲಿ ಎತ್ತಾ ಇದ್ದೇವೆ, ಆ ನಿರುದ್ಯೋಗ ಸಮಸ್ಯೆ. ಮತ್ತೆ ಇತ್ತೀಚೆಗೆ ನೋಡಿ, ನಮ್ಮಲ್ಲಿ ಏನಂತೆ ಅಂತಂದ್ರೆ, ಒಂದು ನಮ್ಮಲ್ಲಿ ಹಿಂದೆ ಸರ್ಕಾರಗಳು ಒಂದು ಜನ ಕಲ್ಯಾಣ ಎನ್ನುವಂತ ಒಂದು ಯೋಜನೆಯನ್ನು ಇಟ್ಕೊಂಡಿದ್ರು. ಎಲ್ಲ ಪಕ್ಷಗಳಲ್ಲಿ ಇತ್ತು, ಸರ್ಕಾರದಲ್ಲಿ ಇತ್ತು, ಕೇಂದ್ರ ಸರ್ಕಾರದ. ಆದ್ರೆ ಅದು ಈಗ ಕ್ರಮೇಣ ಕಡಿಮೆ ಆಗುತ್ತಾ ಬಂದು ಬಂದು ಸಂಪೂರ್ಣವಾಗಿ ಪೂರ್ಣ ಪ್ರಮಾಣದಲ್ಲಿ ಖಾಸಗೀಕರಣದತ್ತ ದೇಶ ಹೋಗ್ತಾ ಇದೆ. ಹಾಗಾಗಿ ಅನೇಕ ಅನೇಕ ವಲಯಗಳು ಇವತ್ತು ಖಾಸಗೀಕರಣಕ್ಕೆ ಹೋಗ್ತಾ ಇದೆ, ಒಳಪಡ್ತಾ ಇದೆ. ಆ ಖಾಸಗೀಕರಣಕ್ಕೆ ಒಳಪಡುವ ಸಂದರ್ಭದಲ್ಲಿ ಆಗ್ತಿರುವಂತಹ ಬಹಳ ಮುಖ್ಯವಾದ ಒಂದು ವಿಚಾರ ಅಂದ್ರೆ, ಒಂದು ಉದ್ಯೋಗ. ಉದ್ಯೋಗ ಅನ್ನೋದು ನಿಮಗೆ ಭರವಸೆದಾಯಕ ಆಗಿರುವುದಿಲ್ಲ. ಯಾವುದೇ ಕಾರಣಕ್ಕೆ ಉದ್ಯೋಗ, ಯಾವುದೇ ಕಾರಣಕ್ಕೆ ನಿಮಗೆ ಭರವಸೆಯನ್ನು ಮತ್ತು ಅದನ್ನು ಏನು ಸರ್ಕಾರದ ಸರ್ಕಾರದ ಉದ್ಯೋಗದಂತ ಒಂದು ಖಚಿತ ಇದನ್ನು ನಿಮ್ಗೆ ಕೊಡುವುದಿಲ್ಲ. ಯಾವುದೇ ಕ್ಷಣದಲ್ಲಿ ನೀವು ಉದ್ಯೋಗದಿಂದ ಉದ್ಯೋಗವನ್ನು ಕಳ್ಕೊಳ್ಬೋದು. ಖಾಸಗಿಯಲ್ಲಿ ಆಗುವಂತಹ ತೊಂದರೆಗಳು ಮತ್ತೆ ಖಾಸಗಿ ಸಂಬಳದ ವಿಚಾರದಲ್ಲಿ ಅಷ್ಟೇ, ಮುಂದೆ ಮಕ್ಕಳ ಅವರ ಜೀವನ ಪರ್ಯಂತ ನಾವು ಏನು ಸರ್ಕಾರಿ ಉದ್ಯೋಗಗಳು ಸಿಗುವಂತಹ ಪೆನ್ಷನ್ ಅಂತ ವ್ಯವಸ್ಥೆಗಳು ಖಾಸಗಿಯಲ್ಲಿ ಇಲ್ಲ.